ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಆಧುನಿಕ ಸರ್ವಜ್ಞ ಡಿ ವ್ಹಿ ಗುಂಡಪ್ಪ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನೀನು ಬೆಟ್ಟದಡಿ ದನಕರುಗಳಿಗೆ ಮೇವಾಗುವಂತಹ ಹುಲ್ಲಾಗು, ನಿನ್ನ ಮನೆಗೆ ಸುವಾಸನ ಭರಿತವಾದ ಮಲ್ಲಿಗೆಯ ಹೂವಂತಾಗು. ವಿಧಿ ನಿನ್ನ ಬದುಕಿನಲ್ಲಿ ಕಷ್ಟಗಳನ್ನು ಮಳೆಯಂತೆ ಸುರಿದರೆ ನೀನು ಕಲ್ಲಂತೆ ಗಟ್ಟಿಯಾಗಿ ಅವುಗಳನ್ನು ಎದುರಿಸು. ದೀನರಿಗೆ ದುರ್ಬಲರಿಗೆ ನೀನು ಬೆಲ್ಲದಂತಾಗು, ಎಲ್ಲರೊಳು ಒಂದಾಗು ಎಂದು ಅದ್ಭುತವಾದ ಸ್ವಾರಸ್ಯಕರ ಬದುಕಿನ ಗುಟ್ಟನ್ನು ನಮ್ಮೆಲ್ಲರಿಗೂ ಅರುಹಿದ್ದಾರೆ ಮಾನ್ಯ ಗುಂಡಪ್ಪನವರು. ಕನ್ನಡದ ಭಗವದ್ಗೀತೆ ಎಂದು ಪ್ರಸಿದ್ಧಿ ಪಡೆದ ಕನ್ನಡದ ಮೇರು ಕೃತಿಗಳಾದ ಮಂಕುತಿಮ್ಮನ ಕಗ್ಗ ಹಾಗೂ ಮರುಳ ಮುನಿಯನ ಕಗ್ಗವನ್ನು ಸಾಹಿತ್ಯ ಲೋಕಕ್ಕೆ ಅರ್ಪಿಸಿದ ಆಧುನಿಕ ಭಾರತೀಯ ಸಾಹಿತ್ಯದ ಅಶ್ವತ್ಥ ವೃಕ್ಷ ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು. ಬಹುಶಃ ಹೀಗೆಂದರೆ ಯಾರಿಗೂ ಥಟ್ಟನೆ ನೆನಪಾಗುವುದಿಲ್ಲ ಅಲ್ಲವೇ? ಮೂರಕ್ಷರದ ಡಿವ್ಹಿಜಿ ಎಂದರೆ ಎಲ್ಲರಿಗೂ ಚಿರಪರಿಚಿತವಾಗುತ್ತದಲ್ಲವೇ? ಹೌದು, ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಾಗಿ, ಪತ್ರಕರ್ತರಾಗಿ ಹಲವು ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿದ ಡಿವಿಜಿಯವರು ಕನ್ನಡದ ಆಧುನಿಕ ಸರ್ವಜ್ಞ ಎಂದೇ ಪ್ರಸಿದ್ಧರಾದವರು. ಆಡು ಮುಟ್ಟದ ಸೊಪ್ಪಿಲ್ಲ, ಕಗ್ಗ ಬಳಸದ ಸಭೆ ಸಮಾರಂಭಗಳಿಲ್ಲ ಎಂದು ಹೇಳಿದರೆ ಅತಿಶಯೋಕ್ತಿ ಏನಲ್ಲ. ಯಾವುದೇ ಕಾರ್ಯಕ್ರಮದ ನಿರೂಪಣೆಯಾಗಲಿ ಅಥವಾ ಅತಿಥಿ ಉಪನ್ಯಾಸದಲ್ಲಾಗಲಿ ಮೊದಲು ನಾನು ಡಿವಿಜಿಯವರ ಮಂಕುತಿಮ್ಮನ ಕಗ್ಗ ಪುಸ್ತಕದಲ್ಲಿನ ಮೊದಲ ಕಗ್ಗದ ಸಾಲುಗಳಾದ ಶ್ರೀ ವಿಷ್ಣು ವಿಶ್ವಾಧಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ ಆವುದನು ಕಾಣದೊಡ ಮರ್ತಿಹಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ ಎಂಬ ಈ ನಾಲ್ಕು ಸಾಲುಗಳಿಂದಲೇ ಪ್ರಾರಂಭ ಮಾಡುತ್ತೇನೆ. ಕಾರಣ, ವಿಶ್ವಕ್ಕೆ ಮೂಲವಾದ ಶ್ರೀ ವಿಷ್ಣು, ಮಾಯಾಲೋಲ, ದೇವರು, ಪರಬ್ರಹ್ಮ, ಸರ್ವಕ್ಕೂ ಒಡೆಯನಾದ ಪರಮಪುರುಷ, ಹೀಗೆ ಹತ್ತು ಹಲವಾರು ಹೆಸರುಗಳಿಂದ ಯಾವುದನ್ನು ಜನರು ಕಾಣದಿದ್ದರೂ ಕೂಡ ಪ್ರೀತಿ ಮತ್ತು ಭಕ್ತಿಯಿಂದ ದೈವವನ್ನು ನಂಬಿರುವರೋ ಆ ವಿಚಿತ್ರಕ್ಕೆ ನಮಿಸು ಎಂದು ಹೇಳುವ ಈ ಕಗ್ಗದ ಸಾಲುಗಳಲ್ಲಿನ ನಂಬಿಕೆಯ ಜೀವನ ಪಾಠವು ನಮ್ಮ ಯಶಸ್ಸಿನ ಬದುಕಿಗೆ ದಾರಿದೀಪವಾಗಿದೆ.
ಅಂತಹ ನಂಬಿಕೆಯೊಂದಿಗೆ ಆತ್ಮವಿಶ್ವಾಸದ ಸ್ಫೂರ್ತಿಯನ್ನು ತುಂಬುವ ಈ ಸಾಲುಗಳನ್ನು ಹೇಳಿಯೇ ನಾನು ಅತಿಥಿ ಉಪನ್ಯಾಸವಾಗಲಿ ಅಥವಾ ನಿರೂಪಣೆಯನ್ನಾಗಲಿ ಪ್ರಾರಂಭಿಸಿದರೆ ಸಾಕು, ಕಾರ್ಯಕ್ರಮದ ಸಂಪೂರ್ಣ ಆಶಯವು ಯಶಸ್ವಿಯಾಗುತ್ತದೆ ಎಂಬ ಬಲವಾದ ನಂಬಿಕೆ ನನ್ನಲ್ಲಿ ಬೇರೂರಿಬಿಟ್ಟಿದೆ. ಡಿವಿಜಿಯವರ ಪ್ರತಿಯೊಂದು ಕಗ್ಗವೂ ನಮ್ಮೆಲ್ಲರ ಬದುಕಿನ ಹಿಗ್ಗನ್ನು ಹೆಚ್ಚಿಸುವ ಮೌಲಿಕ ಸಂದೇಶಗಳನ್ನು ಸಾರುತ್ತವೆ. ಬದುಕು ಮತ್ತು ವಾಸ್ತವಿಕತೆಯನ್ನು ಅತ್ಯಂತ ಹೃದಯ ಸ್ಪರ್ಶಿಯಾಗಿ ತಿಳಿಸುತ್ತವೆ. ಕೇವಲ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ಅಡಗಿಸಿಟ್ಟ ಬದುಕಿನ ಸೂತ್ರಗಳನ್ನು ಅರಿತುಕೊಂಡು ನಡೆದವರ ಬದುಕು ಹಸನಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂದು ಬರಹ ಮತ್ತು ಬದುಕಿಗೆ ಸಂಬಂಧವಿಲ್ಲವೇನೋ ಎಂಬಂತೆ ಇರುವವರ ಮಧ್ಯೆ ಡಿವಿಜಿಯವರ ಜೀವನ ಅವರ ಬರಹದಷ್ಟೇ ಪಾವಿತ್ರ್ಯತೆಯಿಂದ ಕೂಡಿತ್ತು ಎಂದರೆ ತಪ್ಪಾಗಲಾರದು. ನೇರ ನುಡಿಯ ಮೂಲಕ ಕಟು ಸತ್ಯವನ್ನು ಕುಟುಕಿದವರು. ಬಸವಣ್ಣನವರು ಪ್ರತಿಪಾದಿಸಿದ ಕಾಯಕ ತತ್ವದಲ್ಲಿ ನಿಷ್ಠರಾಗಿ ನುಡಿದಂತೆ ನಡೆದವರು. ಬಸವಣ್ಣನವರ ವಚನದಲ್ಲಿ ಹೇಳಿದಂತೆ, ಭಕ್ತಿ ಶುಭಾಶಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ, ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜವೆ ಕೊರತೆಯಾದೊಡೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಎಂಬಂತೆ ಬದುಕಿದವರು ಡಿವಿಜಿಯವರು. ಬಡತನದ ಬೇಗೆಯಲ್ಲಿ ಬೆಂದರೂ ಮತ್ತೊಬ್ಬರ ಸಹಾಯ ಸಹಕಾರವನ್ನು ಕೇಳದೆ ತಮ್ಮ ಕೃತಿಗಳ ಮೂಲಕ, ಪತ್ರಕರ್ತರಾಗಿ ಕಾರ್ಯನಿರ್ವಹಣೆಯ ಮೂಲಕ ಬಂದ ಅಲ್ಪ ಆದಾಯದಲ್ಲಿ ಸಂತೃಪ್ತ ಜೀವನವನ್ನು ಕಳೆದವರು. ಕನ್ನಡ ಸಾರಸ್ವತ ಲೋಕದಲ್ಲಿ ಮೇರು ಪರ್ವತದಂತಿದ್ದ ಮಹಾನ್ ಕವಿಯ ಬದುಕಿನ ಚಿತ್ರಣವನ್ನು ಅವಲೋಕಿಸಿದಾಗ ಅವರ ಸರಳ ಜೀವನ, ಉದಾತ್ತ ಚಿಂತನವು ಇಂದಿನ ಸಮಾಜಕ್ಕೆ ತೀರಾ ಅವಶ್ಯಕವಾಗಿದೆ. ಈ ಹಿನ್ನೆಲೆಯಲ್ಲಿ ಅವರ ಆದರ್ಶಮಯ ಜೀವನದ ಕೆಲವು ವಿಚಾರಗಳನ್ನು ಈ ಲೇಖನದ ಮೂಲಕ, ಈ ಧ್ವನಿ ಸುರಳಿಯ ಮೂಲಕ ತಿಳಿಯುವ ಪ್ರಯತ್ನ ಮಾಡೋಣ. ಡಿವಿಜಿಯವರು ಸಾವಿರದ ಎಂಟುನೂರ ಎಂಬತ್ತೇಳು ಮಾರ್ಚ್ ಹದಿನೇಳರಂದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ದೇವನಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ವೆಂಕಟರಮಣಯ್ಯ, ತಾಯಿ ಆಲಮೇಲಮ್ಮ. ಇವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಇವರ ಪತ್ನಿ ಭಗೀರಥಮ್ಮ. ಇವರ ಮಕ್ಕಳು ಖ್ಯಾತ ಸಾಹಿತಿ ಬಿಜಿಎಲ್ ಸ್ವಾಮಿ ಹಾಗೂ ಇಂದಿರಾ.
ಇವರು ಅತ್ಯಂತ ಸರಳ ಜೀವನ ವಿಧಾನವನ್ನು ನಡೆಸಿದವರು. ಹಾಗೆ ಸರಳ ಜೀವನ ಉನ್ನತ ಚಿಂತನೆಗೆ ಪರಿಪೂರ್ಣ ಉದಾಹರಣೆಯಾಗಿದ್ದಾರೆ. ಗುಂಡಪ್ಪನವರು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕನ್ನಡ ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಪಾಸಾಗಿ ಆ ಸಂದರ್ಭದಲ್ಲೇ ಸಿಕ್ಕ ಇಂಗ್ಲಿಷ್ ಶಿಕ್ಷಣವನ್ನು ಪಡೆದುಕೊಂಡರು. ಖಾಸಗಿಯಾಗಿ ಸಂಸ್ಕೃತವನ್ನೂ ಕೂಡ ಅಭ್ಯಾಸ ಮಾಡಿದರು. ಮುಂದೆ ಸಂಬಂಧಿಕರೊಬ್ಬರ ಸಹಾಯದಿಂದ ಮೈಸೂರಿನ ಮಹಾರಾಜ ಪ್ರೌಢಶಾಲೆಯಲ್ಲಿ ಶಿಕ್ಷಣ ಮುಂದುವರಿಸಿದರು. ಆದರೆ ಸಾವಿರದ ಒಂಬೈನೂರ ಐದರಲ್ಲಿ ಮೆಟ್ರಿಕ್ಯುಲೇಷನ್ನಲ್ಲಿ ತೇರ್ಗಡೆಯಾಗದೆ ತಮ್ಮ ಶಾಲಾ ಶಿಕ್ಷಣವನ್ನು ನಿಲ್ಲಿಸಿದರು. ಪ್ರೌಢಶಾಲೆಯಲ್ಲಿ ಓದುತ್ತಿರುವಾಗಲೇ ಗುಂಡಪ್ಪನವರಿಗೆ ಭಾಗೀರಥಮ್ಮ ಅವರೊಂದಿಗೆ ಮದುವೆಯಾಯಿತು. ಇವರ ವೃತ್ತಿ ಜೀವನ ಮುಳಬಾಗಿಲಿನ ಒಂದು ಶಾಲೆಯಲ್ಲಿ ಬದಲಿ ಅಧ್ಯಾಪಕರಾಗಿ ಪ್ರಾರಂಭವಾಯಿತು. ನಂತರ ಕೋಲಾರದ ಚಿನ್ನದ ಗಣಿಯಲ್ಲಿ ಹಾಗೆ ಸೋಡಾ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿದರು. ಅಲ್ಲಿಯೂ ಸುಭದ್ರ ಜೀವನ ಕಟ್ಟಿಕೊಳ್ಳಲು ಸಾಧ್ಯವಾಗದೆ ಬೆಂಗಳೂರಿಗೆ ಬಂದು ಕೆಲಸಕ್ಕಾಗಿ ಅಲೆದಾಡಿದರು. ಜೀವನ ನಿರ್ವಹಣೆಗಾಗಿ ಏನಾದರೂ ಮಾಡಬೇಕಿದ್ದ ಗುಂಡಪ್ಪನವರು ಸೂರ್ಯೋದಯ ಪ್ರಕಾಶಿಕ ಎಂಬ ಪತ್ರಿಕೆಯಲ್ಲಿ ಬಾತ್ಮೀದಾರರಾಗಿ ಸೇರಿಕೊಳ್ಳುತ್ತಾರೆ. ಹೆಚ್ಚು ಕಾಲ ಈ ಪತ್ರಿಕೆ ನಡೆಯಲಿಲ್ಲ. ಖರ್ಚಿಗಾಗಿ ಏನಾದರೂ ಬರೆಯಬೇಕಾಗಿತ್ತು. ಯಾವುದಾದರೂ ಪತ್ರಿಕೆ ಬೇಕಿತ್ತು. ಹಲವಾರು ಇಂಗ್ಲಿಷ್ ಪತ್ರಿಕೆಗಳಿಗೆ ಲೇಖನ ಬರೆದರು. ಕನ್ನಡ ಪತ್ರಿಕೆಗಳಲ್ಲಿ ಅನುಭವ ಪಡೆದರು. ವೀರಕೇಸರಿಯಲ್ಲಿ ಕಾರ್ಯನಿರ್ವಹಿಸಲು ಮದ್ರಾಸ್ಗೆ ಹೋದಾಗ ಅಲ್ಲಿ ಹಿಂದೂ ಪತ್ರಿಕೆಗೆ ಬರೆಯುತ್ತಾರೆ. ನಂತರ ಮೈಸೂರು ಟೈಮ್ಸ್ ಇಂಗ್ಲಿಷ್ ಪತ್ರಿಕೆಯ ಸಹಾಯಕ ಸಂಪಾದಕರಾಗುತ್ತಾರೆ. ದಿವಾನ್ ರಂಗಾಚಾರ್ಯ ಅವರ ಬಗ್ಗೆ ಇಂಗ್ಲಿಷ್ನಲ್ಲಿ ಬರೆದ ಲೇಖನ ಡಿವಿಜಿಯವರ ಬದುಕಿನಲ್ಲಿ ಹೊಸ ತಿರುವನ್ನೇ ಪಡೆದುಕೊಂಡಿತು. ಇದು ಪ್ರಕಟವಾಗುತ್ತಿದ್ದಂತೆ ಕೃತಿ ಪ್ರಕಟಣೆ ಮೂಲಕವೂ ಕೂಡ ಅವರಿಗೆ ಹಣ ಬರುವಂತಾಯಿತು. ಲೇಖನ ಪರಿಚಯ ಜೊತೆಗೆ ಕಾವ್ಯಕೃಷಿ ಪ್ರಧಾನವಾಯಿತು. ಅನುವಾದ ಸಾಹಿತ್ಯದ ಮೂಲಕ ಡಿವಿಜಿ ಅವರು ಉತ್ತಮ ಹೆಸರು ಪಡೆದುಕೊಂಡರು. ರಾಜಕೀಯ ವಿಶ್ಲೇಷಣೆ, ತತ್ವಶಾಸ್ತ್ರ, ಧಾರ್ಮಿಕ ವಿಚಾರಗಳು, ಪ್ರಬಂಧ ಬರಹ ಹೀಗೆ ಬೇರೆ ಬೇರೆ ಸಾಹಿತ್ಯದ ಮಗ್ಗುಲುಗಳಲ್ಲಿ ಅವರು ತಮ್ಮ ಸಾಧನೆಯ ಹಾದಿಯಲ್ಲಿ ಸಾಗಿದರು. ಕನ್ನಡ ಕಾವ್ಯ ಕ್ಷೇತ್ರದಲ್ಲಿ mankutimmanakagga ಹಾಗೂ ಮರುಳ ಮುನಿಯನ ಕಗ್ಗದ ಮೂಲಕ ಡಿವಿಜಿಯವರು ಮನೆ ಮಾತಾಗಿದ್ದಾರೆ. ಡಿವಿಜಿಯವರು ಸಾಹಿತ್ಯ ಮಾತ್ರವಲ್ಲದೆ ಚರಿತ್ರೆ, ರಾಜನೀತಿ, ತತ್ವಜ್ಞಾನ, ಪ್ರಜಾಪ್ರಭುತ್ವ, ಸಮಾಜ ವಿಜ್ಞಾನ, ಸಾರ್ವಜನಿಕ ಜೀವನ ಹೀಗೆ ಹಲವಾರು ವಿಷಯಗಳನ್ನು ಕುರಿತು ಅರವತ್ತಾರಕ್ಕೂ ಹೆಚ್ಚು ಕನ್ನಡ ಕೃತಿಗಳನ್ನು ರಚಿಸುವುದರ ಜೊತೆಗೆ ಇಂಗ್ಲಿಷ್, ಕನ್ನಡ ಭಾಷೆಗಳೆರಡರಲ್ಲಿಯೂ ಕೂಡ ನೂರಾರು ಉಪಯುಕ್ತ ಲೇಖನಗಳನ್ನು ಬರೆದಿರುತ್ತಾರೆ. ಇವರ ಪ್ರಮುಖ ಸಾಹಿತ್ಯ ಕೃತಿಗಳ ಬಗ್ಗೆ ಬೆಳಕು ಚೆಲ್ಲುವುದಾದರೆ ನಿವೇದನ, ಉಮರನ ವಸಗೆ, ಮಂಕುತಿಮ್ಮನ ಕಗ್ಗ, ಮರುಳ ಮುನಿಯನ ಕಗ್ಗ, ಶ್ರೀರಾಮ ಪರೀಕ್ಷಣಂ, ಗೀತ ಶಾಕುಂತಲ. ಹಾಗೆ ಇವರ ಪ್ರಬಂಧಗಳು ಜೀವನ ಸೌಂದರ್ಯ ಮತ್ತು ಸಾಹಿತ್ಯ, ಸಾಹಿತ್ಯ ಶಕ್ತಿ, ಸಂಸ್ಕೃತಿ, ಬಾಳಿಗೊಂದು ನಂಬಿಕೆ. ಇವರು ಬರೆದ ನಾಟಕಗಳಲ್ಲಿ ಪ್ರಮುಖವಾಗಿ ವಿದ್ಯಾರಣ್ಯ ವಿಜಯ, ಜಾಕ್ ಕೇಡ್, ಮ್ಯಾಕ್ಬೆತ್. ಹಾಗೆ ಇವರು ಆಂಗ್ಲ ಸಾಹಿತ್ಯದಲ್ಲಿಯೂ ಕೂಡ ಹಲವಾರು ಲೇಖನಗಳನ್ನು, ಪುಸ್ತಕಗಳನ್ನು ಪ್ರಕಟಪಡಿಸಿದ್ದು, ಇವುಗಳಲ್ಲಿ Vedanta and Nationalism, the Problems of Indian Native Status, the Native Status in the Empire, ಹೀಗೆ ಹಲವಾರು ಆಂಗ್ಲ ಸಾಹಿತ್ಯ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಇವರ ಸಾಧನೆಗೆ ಹಲವಾರು ಗೌರವ ಪ್ರಶಸ್ತಿಗಳು ಸಂದಿದ್ದು, ಡಿವಿಜಿ ಅವರು ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟಿಸಿದ ಇಂಗ್ಲಿಷ್ ಕನ್ನಡ ನಿಘಂಟು ಕೃತಿಯ ಸಂಪಾದಕ ಸಮಿತಿಯಲ್ಲಿದ್ದವರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮೈಸೂರು ರಾಜ್ಯಾಂಗ ಸುಧಾರಣಾ ಸಮಿತಿ ಸದಸ್ಯರಾಗಿದ್ದರು. ಡಿ ವಿ ಗುಂಡಪ್ಪನವರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮಡಿಕೇರಿಯಲ್ಲಿ ನಡೆದ ಹದಿನೆಂಟನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಡಿವಿಜಿ ಅವರಿಗೆ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಿಲೀಟ್ ಪದವಿ ನೀಡಿ ಗೌರವಿಸಿದೆ. ಇದು ಡಿವಿಜಿಯವರು ಪತ್ರಿಕೋದ್ಯಮ ಹಾಗೂ ಸಾಹಿತ್ಯಕ್ಕೆ ಸಲ್ಲಿಸಿದ ಸೇವೆಗಾಗಿ ಸಂದ ಪುರಸ್ಕಾರವಾಗಿದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಎಂಬ ಗ್ರಂಥಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಡಿವಿಜಿ ಸನ್ಮಾನ ಸಮಿತಿ ಇವರಿಗೆ ಒಂದು ಲಕ್ಷ ರೂಪಾಯಿಗಳ ಗೌರವಧನ ಸಮರ್ಪಿಸಿತು. ಇದನ್ನು ತಾವೇ ಸ್ಥಾಪಿಸಿದ ಗೋಖಲೆ ಸಂಸ್ಥೆಗೆ ದಾನ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಹಾಗೆಯೇ ಭಾರತೀಯ ಅಂಚೆ ಸೇವೆ ಡಿವಿಜಿಯವರ ನೆನಪಿಗಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅಂಚೆ ಚೀಟಿ ಬಿಡುಗಡೆ ಮಾಡಿದೆ. ಡಿವಿಜಿಯವರ ಜೀವನದಲ್ಲಿ ಬಡತನ ಬೆನ್ನಿಗಂಟಿಕೊಂಡು ಅನೇಕ ತೊಂದರೆಗಳನ್ನು ಅನುಭವಿಸಿದ್ದರೂ ಅವರಲ್ಲಿ ಸದಾ ಹಾಸ್ಯ ಪ್ರಜ್ಞೆಯೊಂದಿಗೆ ಸಂತೃಪ್ತ ಜೀವನದ ಭಾವ ಚಿಮ್ಮುತ್ತಿತ್ತು. ಒಮ್ಮೆ ವಿಶ್ವೇಶ್ವರಯ್ಯನವರು ಡಿವಿಜಿ ಅವರೊಡನೆ ಮಾತನಾಡುತ್ತಾ, ನಾನು ನಿಮ್ಮ ಮನೆಗೊಂದು ದಿನ ಭೇಟಿ ನೀಡಬೇಕು ಎಂದರು. ಕೂಡಲೇ ಡಿವಿಜಿಯವರು, ಕ್ಷಮಿಸಬೇಕು, ತಾವು ನನ್ನ ಮನೆಗೆ ಬರಬಾರದು ಎಂದು ವಿನಂತಿ ಮಾಡಿಕೊಂಡರು.
ವಿಶ್ವೇಶ್ವರಯ್ಯನವರಿಗೆ ಅಚ್ಚರಿ, ಕೌತುಕ. ತಮ್ಮನ್ನು ಮನೆಗೆ ಬರಬೇಡಿರೆಂದು ಹೇಳಿದವರು ಯಾರೂ ಇಲ್ಲ. ಇದೇನಿದು? ಯಾರಾದರೂ ಬರುತ್ತೇನೆನ್ನುವ ಗೆಳೆಯರನ್ನು ನೇರವಾಗಿಯೇ ತಡೆಯುವುದುಂಟೆ ಎಂದು ಪ್ರಶ್ನಿಸುತ್ತಾರೆ. ಅದಕ್ಕೆ ಡಿವಿಜಿಯವರು, ದಿಟವೇ, ತಾವು ಕಾಲಿಟ್ಟ ಕಡೆ ಶುಭ ಸಂಪದ ಸೌಖ್ಯಗಳು ಬೆಳಗುತ್ತವೆ. ಆದರೆ ನನ್ನ ಕಾರಣ ಬೇರೆ ಇದೆ. ತಾವು ನನ್ನ ಮನೆಗೆ ಬಂದರೆ ತಮಗೆ ಮುರುಕಲು ಕುರ್ಚಿ, ಹರಕಲು ಚಾಪೆಗಳಲ್ಲದೆ ಬೇರೆ ಏನೂ ಇಲ್ಲ. ನನ್ನ ಚಿಂದಿ ಬದುಕು ನಿಮಗೆ ದುಃಖ ತರುತ್ತದೆ. ನನ್ನನ್ನು ಒಳ್ಳೆಯ ಸಂಪಾದನೆಯ ತಾಣಗಳಿಗೆ ಸೇರಿಸಬೇಕೆಂದು ತಾವು ಈ ಹಿಂದೆ ಮಾಡಿದ ಪ್ರಯತ್ನಗಳು ನನ್ನ ಮೂರ್ಖತನವು, ಅವುಗಳನ್ನೆಲ್ಲ ಒಲ್ಲೆನೆಂದ ಪರಿಯು ತಮಗೆ ನೆನಪಾಗಿ ಬೇಸರವಾಗುತ್ತದೆ. ಅದಕ್ಕೆಲ್ಲ ಅವಕಾಶವಾಗಬಾರದು. ಹೀಗಾಗಿ ತಾವಿದ್ದಲ್ಲಿಗೇ ನಾನು ಬಂದು ತಮ್ಮ ಆದೇಶವನ್ನು ನಡೆಸುತ್ತೇನೆ, ದಯವಿಟ್ಟು ಮನ್ನಿಸಬೇಕು ಎಂದು ಹೇಳುತ್ತಾ ಮಾತು ಮುಗಿಸುತ್ತಾರೆ. ಡಿವಿಜಿಯವರಿಗೆ ದೇಶ ವಿದೇಶಗಳಲ್ಲಿ ದೊಡ್ಡ ಸ್ಥಾನ, ಹೆಸರು, ಹಣ, ಸಂಪರ್ಕಗಳೆಲ್ಲ ಸಿದ್ಧಿಸುವ ಅನೇಕ ಅವಕಾಶಗಳಿದ್ದರೂ ಕೂಡ ಅವುಗಳನ್ನೆಲ್ಲವನ್ನ ನಿರಾಕರಿಸುತ್ತಾ, ನಾನು ಹೇಗೋ ಹೊಟ್ಟೆ ಹೊರೆದುಕೊಳ್ಳುತ್ತೇನೆ, ಬೀದಿಯಲ್ಲಿ ಬಿದ್ದು ಒದ್ದಾಡಿ ತೊಂಡು ತೊಂಡಾಗಿ ಬೆಳೆದ ಈ ಜೀವಕ್ಕೆ ಅಂಥ ದೊಡ್ಡ ಪದವಿ ಪ್ರತಿಷ್ಠೆಗಳು ಒಗ್ಗುವುದಿಲ್ಲ ಎಂದಿದ್ದರು. ಆ ಮೂಲಕವಾಗಿ ಅವರು ತಮ್ಮ ಸ್ವಾತಂತ್ರ್ಯ, ನಿರ್ಭೀತಿ, ನಿಸ್ಪೃಹತೆಗಳನ್ನು ಕಾಯ್ದುಕೊಂಡವರು. ಇಂತಹ ಅಪರೂಪದ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಜೀವನ ನಡೆಸಿದ ಡಿವಿಜಿಯವರು ಸುಲಲಿತ ಸಾಹಿತ್ಯವನ್ನು ನೀಡಿ ತಾನು ಸಾಧಿಸಿದ್ದು ಏನೂ ಇಲ್ಲ ಎಂಬ ವಿನಿತ ಭಾವ ಜೀವಿಯು ಸಾವಿರದ ಒಂಬೈನೂರ ಎಪ್ಪತ್ತೈದರ ಅಕ್ಟೋಬರ್ ಏಳರಂದು ತಮ್ಮ ಎಂಬತ್ತೆಂಟನೇ ವಯಸ್ಸಿನಲ್ಲಿ ಬಾರದ ಲೋಕಕ್ಕೆ ತೆರಳಿದರು. ಕನ್ನಡ ಕುಲಕೋಟಿಗೆ ಮರೆಯಲಾರದ ಮಾಣಿಕ್ಯವಾಗಿ ಜನಮಾನಸದ ಹೃದಯ ಸಿಂಹಾಸನದಲ್ಲಿ ಅಜರಾಮರರಾಗಿದ್ದಾರೆ. ಎರಡು ಸಾವಿರದ ಮೂರರಲ್ಲಿ ಬೆಂಗಳೂರಿನ ಬಸವನಗುಡಿ ಬ್ಯೂಗಲ್ ರಾಕ್ ಪಾರ್ಕಿನಲ್ಲಿ ಡಿವಿಜಿಯವರ ಪ್ರತಿಮೆಯನ್ನು ಸ್ಥಾಪಿಸುವ ಮೂಲಕ ಈ ಮಹಾನ್ ಸಾಹಿತ್ಯ ಲೋಕದ ಧ್ರುವತಾರೆಗೆ ಗೌರವ ಸಲ್ಲಿಸಿದ್ದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಭೂಮಿಯಲ್ಲಿ ಜನಿಸಿದ ಪ್ರತಿ ವ್ಯಕ್ತಿಯ ಮುಖ್ಯ ಧ್ಯೇಯ ಆತ್ಮೋನ್ನತಿ ಮತ್ತು ಆತ್ಮ ಸಾಕ್ಷಾತ್ಕಾರವೇ ಆಗಿದೆ. ಇಂದಿನ ಆಧುನಿಕ ಯುಗದಲ್ಲಿರುವ ನಾವುಗಳೆಲ್ಲ ಸುಂದರ ಬದುಕನ್ನು ನಿರ್ವಹಣೆ ಮಾಡುವಲ್ಲಿ ಎಡವಿಕೊಂಡು ಸಮಸ್ಯೆಗಳ ಸರಮಾಲೆಯನ್ನು ಕಟ್ಟಿಕೊಂಡು ಸುಖ ಜೀವನವನ್ನು ಬಯಸಿ ತೊಂದರೆ ಅನುಭವಿಸುತ್ತಿದ್ದೇವೆ. ಹೀಗೆ ಜೀವನದಲ್ಲಿ ನೊಂದು ಬೆಂದವರ ಬವಣೆಯನ್ನು ದೂರಾಗಿಸಿ ಜೀವನೋತ್ಸಾಹ ಹಾಗೂ ಜೀವನೋತ್ಕರ್ಷವನ್ನು ನೀಡುವ ಮೂಲಕ ನಮ್ಮ ಕಗ್ಗಂಟಾದ ಬದುಕಿಗೆ ಡಿವಿಜಿಯವರ ಅನುಭವ ಮತ್ತು ಅನುಭಾವದ ಮಂಕುತಿಮ್ಮನ ಕಗ್ಗ ಹಾಗೂ ಮರುಳ ಮುನಿಯನ ಕಗ್ಗವು ಸಾಂತ್ವನ ನೀಡುತ್ತವೆ. ಆ ಮೂಲಕ ಕನ್ನಡದ ಭಗವದ್ಗೀತೆಗೆ ಸರಿಸಮಾನವಾಗಿ ನಿಲ್ಲಬಲ್ಲಂತಹ ಕನ್ನಡ ಸಾರಸ್ವತ ಲೋಕದ ಜನಪ್ರಿಯ ಈ ಕೃತಿಗಳನ್ನು ಓದಲು ದಕ್ಕಿಸಿಕೊಂಡವರೆಲ್ಲ ನಿಜವಾದ ಸುಖಿಗಳಾಗಿದ್ದಾರೆ. ಬರೆಹದಂತೆ ಬದುಕು ರೂಪಿಸಿಕೊಂಡು ಸಾರ್ಥಕ ಬದುಕನ್ನು ಸವೆಸಿ ನಮಗೆಲ್ಲ ನ್ಯಾಯನೀತಿಯ ಪರಿಪಾಲಕರಾಗಿ, ಪ್ರಾಮಾಣಿಕತೆಯ ಪರಿಮಳವಾಗಿ, ಸಚ್ಚಾರಿತ್ರ್ಯದ ಸಂಚಾರಿಯಾಗಿ ಬದುಕಿದ ಮೇರು ವ್ಯಕ್ತಿತ್ವದ ಡಿವಿಜಿ ಅಂಥವರನ್ನು ನೆನಪಿಸಿಕೊಳ್ಳುವುದೇ ನಮ್ಮೆಲ್ಲರ ಸೌಭಾಗ್ಯ. ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳದಂತೆ ಪಯಣಿಗರು, ಮದುವೆಗೋ ಮಸನಕೋ ಹೋಗೆಂದ, ಕಡೆಗೋಡು ಪದಕುಸಿಯೇ ನೆಲವಿಹುದು ಮಂಕುತಿಮ್ಮ ಎಂಬ ಅನೇಕ ಜನಪ್ರಿಯ ಕಗ್ಗಗಳು ಬದುಕಿನ ಹಿಗ್ಗನ್ನು ಹೆಚ್ಚಿಸಿ ಮೌಲಿಕ ಸಂದೇಶಗಳನ್ನು ನೀಡುವ ಮೂಲಕ ಬದುಕು ಹಾಗೂ ವಾಸ್ತವೀಕತೆಯನ್ನು ಬಹಳ ಹೃದಯಸ್ಪರ್ಶಿಯಾಗಿ ಕಟ್ಟಿಕೊಡುತ್ತವೆ. ಕಗ್ಗದಲ್ಲಿನ ಉಕ್ತಿ ಸೌಂದರ್ಯ, ಕಾವ್ಯಶಿಲ್ಪ, ಚಿಂತನಾ ವಿಷಯ, ಔಚಿತ್ಯಪೂರ್ಣ ಉಪಮೆಗಳು, ಸಶಕ್ತತೆ, ಹರಳುಗುಟ್ಟಿದ ಸೂತ್ರೀಕರಣ, ಸಂವಾದ ಮಾದರಿ ಅಷ್ಟೇ ಅಲ್ಲದೆ ಪ್ರತಿ ಕಗ್ಗವು ನಾನು ಹೇಳುತ್ತೇನೆ ನೀವು ಕೇಳಿರಿ ಎಂಬ ಠೇಂಕಾರದ ಮನೋಧೋರಣೆಯ ಬದಲಾಗಿ ನಾನೂ ನಿಮ್ಮವನೊಬ್ಬನು, ನಿಮ್ಮಂತೆಯೇ ಬವಣೆಗೆ ಒಳಪಟ್ಟವನು, ಬದುಕಿನಲ್ಲಿ ನೋವನ್ನುಂಡವನು ಎಂದು ಹೇಳುತ್ತವೆ. ವಿನಿತ ಭಾವವಿರುವ ಡಿವಿಜಿಯವರ ಕಗ್ಗಗಳನ್ನು ಓದುವವರೆಲ್ಲ ಒಮ್ಮೆ ಓದಿದರೆ ಅರ್ಥವಾಗದಿದ್ದರೆ ಸ್ವಾಧ್ಯಾಯಾನ್ಮ ಪ್ರಮದಃ ಎಂಬಂತೆ ಮತ್ತೆ ಮತ್ತೆ ಓದಿದಾಗ ಮಾತ್ರ ಅದರೊಳಗಿನ ಜೀವನಾನುಭವದ ರಸಾನುಭವ ಸವಿಯಲು ಸಾಧ್ಯವಾಗುತ್ತದೆ. ಏಕೆಂದರೆ ಬರಹದಂತೆ ಬದುಕಿದ ಡಿವಿಜಿಯವರ ಆದರ್ಶ ವ್ಯಕ್ತಿತ್ವ ಹಾಗೂ ಅವರ ಅನುಭವ ಮತ್ತು ಅನುಭವಗಳ ಮೂಸೆಯಲ್ಲಿ ರಚಿತವಾದ ಕಗ್ಗಗಳಲ್ಲಿ ಜೀವನ ದರ್ಶನವಿದೆ, ಕಷ್ಟ ಸಹಿಷ್ಣುತೆಯ ಸಹಿಸುವ ಜೀವದ್ರವ್ಯವಿದೆ, ವಿಹಿತ ಅಹಿತಗಳ ವಿಶ್ಲೇಷಣೆ ಇದೆ. ಹಾಗಾಗಿ ಮಂಕುತಿಮ್ಮನ ಕಗ್ಗಗಳನ್ನು ಓದುವುದು ಹಾಗೂ ಕೇಳುವುದೆಂದರೆ ಎಲ್ಲಿಲ್ಲದ ಸಂತೋಷ ಉಂಟಾಗುತ್ತದೆ. ಹಾಗಾಗಿ ಮಂಕುತಿಮ್ಮನ ಕಗ್ಗಗಳನ್ನು ಓದುವುದು ಹಾಗೂ ಕೇಳುವುದೆಂದರೆ ಎಲ್ಲಿಲ್ಲದ ಸಂತೋಷದ ರಸಾನುಭವ ನಮ್ಮೆಲ್ಲರಿಗೂ ಉಂಟಾಗುತ್ತದೆ. ಅಂತಹ ಜೀವನ ರಸಾನುಭವವನ್ನು ಸವಿದು ನಮ್ಮೆಲ್ಲರ ಜೀವನವನ್ನು ಆದರ್ಶಮಯವಾಗಿ, ಉತ್ಕೃಷ್ಟಮಯವಾಗಿ, ಉತ್ತರೋತ್ತರ ಬೆಳವಣಿಗೆಯ ಹಾದಿಯಲ್ಲಿ ಸಾಗಲು ಪ್ರೇರಣೆ ನೀಡುವಂತಹ ಡಿವಿಜಿಯವರ ಕಗ್ಗವನ್ನು ಓದಿ ದಕ್ಕಿಸಿಕೊಳ್ಳುವುದೆಂದರೆ ಅದೊಂದು ಜೀವನದ ಪರಮಾನಂದ. ಇಂತಿ ನಿಮ್ಮವ ರವಿ ಕಂಗಳ್. ಎಲ್ಲರಿಗೂ ಧನ್ಯವಾದಗಳು.